ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ನಾನು ಶಕ್ತಿ ಗಣಪತಿ ರಂಗೋಲಿ ಮತ್ತು ಪೂಜೆಯನ್ನು ತೋರಿಸಿಕೊಡ್ತೀನಿ. ಈ ಶಕ್ತಿ ಗಣಪತಿ ರಂಗೋಲಿಯನ್ನು ನಾವು ಪ್ರತಿನಿತ್ಯ ಮನೆಯಲ್ಲಿ ಹಾಕ್ಕೊಂಡು ಈ ಮಂತ್ರವನ್ನು ಹೇಳೋದ್ರಿಂದ ಅನೇಕ ಪ್ರಯೋಜನಗಳು ನಮಗೆ ಇದೆ. ಗಣಪತಿ ಉಪಾಸನೆ ಮಾಡ್ತಕ್ಕಂಥ ದೇವರು ವಿಶ್ವಂಭರ ಮೂರ್ತಿ. ಈ ವಿಶ್ವಂಭರ ಮೂರ್ತಿ ಈ ರೀತಿಯಾಗಿ ಇರ್ತಾನೆ. ಲಕ್ಷ್ಮೀದೇವಿ ವಿಶ್ವಂಭರ, ಭಾರ ಗಣಪತಿ ಅಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಲಕ್ಷ್ಮೀ ವಿಶ್ವಂಭರ ಅಂತ ಹೇಳಿ ನಾವು ಉಪಾಸನೆಯನ್ನು ಮಾಡಬೇಕು. ಈ ರೀತಿ ನಾವು ಈ ಶಕ್ತಿ ಗಣಪತಿ ಪೂಜೆಯನ್ನು ಹಾಕ್ಕೊಳ್ಳೋದು ಮಾಡೋದ್ರಿಂದ, ರಂಗೋಲಿಯನ್ನು ಹಾಕ್ಕೊಂಡು ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಸಕಲ ಅವಯವಗಳಲ್ಲೂ ಕೂಡ ಕೂಡ ಶಕ್ತಿಯನ್ನು ತುಂಬ್ತಾನೆ. ಅಲ್ಲದೆ ಮನೆಯಲ್ಲಿರ್ತಕ್ಕಂಥ ದುಷ್ಟಶಕ್ತಿಗಳನ್ನು ನಾಶ ಮಾಡ್ತಾನೆ. ನಮ್ಮ ಅಂತರಂಗದ ಹಾಗೂ ಬಾಹ್ಯ ದುಷ್ಟಶಕ್ತಿಗಳನ್ನು ನಾಶ ಮಾಡುವ ಸಮೃದ್ಧವಾದಂತಹ ಸತ್ಯಶಕ್ತಿಯನ್ನು ನಮಗೆ ಕರುಣಿಸಿ ಕೊಡ್ತಾನೆ. ಹಾಗಾಗಿ ನಾವು ಪ್ರತಿನಿತ್ಯವೂ ಈ ರಂಗೋಲಿಯನ್ನು ಹಾಕಿ ಈ ಗಣಪತಿಯನ್ನು ಪೂಜೆ ಮಾಡೋದ್ರಿಂದ ನಮ್ಮಲ್ಲಿ ಎಲ್ಲ ರೀತಿಯಾದಂತಹ ಚೇತನಗಳು ಕೂಡ ಅದ್ಭುತವಾದ ಶಕ್ತಿಯನ್ನು ಕೊಡುತ್ತೆ. ಮಕ್ಕಳಿಗೂ ಕೂಡ ಉತ್ತಮವಾದಂತಹ ಆರೋಗ್ಯ, ಸಂಪತ್ತು ಮತ್ತು ವಿದ್ಯೆಯನ್ನು ದಯಪಾಲಿಸ್ತಾನೆ. ಈ ರೀತಿಯಾಗಿ ನಾವು ಗಣಪತಿಯನ್ನು ಉಪಾಸನೆ ಮಾಡಬೇಕು. ಲಕ್ಷ್ಮೀ ವಿಶ್ವಂಬರ ಗಣಪತಿ ಅಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀ ವಿಶ್ವಂಬರಾಯ ನಮಃ ಅಂತ ಹೇಳಿ ಉಪಾಸನೆಯನ್ನು ಮಾಡಿ ನಾವು ಗಣಪತಿಯನ್ನು ಪೂಜೆ ಮಾಡಬೇಕು. ಈ ಶಕ್ತಿ ಗಣಪತಿ ರಂಗೋಲಿಗೆ ಮೊದಲು ನಾವು ಷಟ್ಕೋಣ ಮಂಡಲವನ್ನು ಹಾಕ್ಕೊಳ್ಬೇಕು. ನಂತರ ಒಂದು ವರ್ತುಲ ಮಂಡಲವನ್ನು ಹಾಕ್ಕೊಳ್ಬೇಕು. ನಂತರ ಇದಕ್ಕೆ ಅಷ್ಟದಳ ಪದ್ಮವನ್ನು ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಅಷ್ಟದಳ ಪದ್ಮವನ್ನು ಹಾಕ್ಕೊಂಡು ಮಧ್ಯದಲ್ಲಿ ಶ್ರೀಯನ್ನು ಹಾಕ್ಕೊಳ್ಬೇಕು. ಇಲ್ಲಿ ಗಂ ಗಣ ಪ ತ ಯೇ ನಮಃ. ಗಂ ಗ ಣ ಪ ತ ಯೇ ನಮಃ. ಈ ರೀತಿಯಾಗಿ ಗಂ ಗಣಪತಯೇ ನಮಃ ಅಂತ ಹೇಳಿ ಬರ್ಕೊಳ್ಬೇಕು. ಮೊದಲು ಮಂಡಲಕ್ಕೆ ಅರಿಶಿನ ಕುಂಕುಮವನ್ನು ಪೂಜೆ ಮಾಡಬೇಕು. ಗಂ ಗಣಪತಯೇ ನಮಃ ಅಂತ ಹೇಳಿ ಪೂಜೆಯನ್ನು ಮಾಡಿಕೊಳ್ಬೇಕು.
ಇಲ್ಲಿ ಮಧ್ಯದಲ್ಲಿ ಗಣಪತಿ ವಿಗ್ರಹವನ್ನು ಇಡಬೇಕು. ಈಗ ಧ್ಯಾನವನ್ನು ಮಾಡಬೇಕು. ವಿಷಾಣಾಂಕುಶ ವಕ್ಷಸೂತ್ರಂ ಚ ಪಾಶಂ ದಧಾನಂ ಕರೈರ್ಮೋದಕಂ ಶಷ್ಕರೇಣ ಸ್ವಪತ್ನಾಯುತಂ ಹೇಮಭೂಷಾಂಬರಾಢ್ಯಂ ಗಣೇಶಂ ಸಮುದ್ಯ ದಿನೇಶಾಭ ಮೀಡೆ. ಈ ಮಂತ್ರದಿಂದ ಧ್ಯಾನವನ್ನು ಮಾಡಬೇಕು. ಈ ಮಂತ್ರಪೂರ್ವಕ ಪಂಚೋಪಚಾರ ಪೂಜೆಯನ್ನು ಮಾಡಬೇಕು. ಅರ್ಘ್ಯ, ಆಚಮನ, ಅರಿಶಿನ, ಕುಂಕುಮ, ಅಕ್ಷತೆ, ವಸ್ತ್ರ, ಹೂವು ಮತ್ತು ಪತ್ರ ಪೂಜೆಯನ್ನು ಮಾಡಬೇಕು. ಶ್ರೀಂ ಹ್ರೀಂ ಗಂ ಹ್ರೀಂ ಶಕ್ತಿ ಮಹಾಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಾಯ ಸ್ವಾಹ. ಈ ಮಂತ್ರವನ್ನು ನೂರ ಎಂಟು ಸಲ ಹೇಳ್ಕೊಂಡು ಅಕ್ಷತೆ, ಹೂವು, ಪತ್ರೆಗಳಿಂದ ಪೂಜೆಯನ್ನು ಮಾಡಬೇಕು. ಶ್ರೀಂ ಹ್ರೀಂ ಗಂ ಹ್ರೀಂ ಶಕ್ತಿ ಮಹಾಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಾಯ ಸ್ವಾಹ. ನೂರ ಎಂಟು ಸಾರಿ ಆದ ನಂತರ ಏಕಾರತಿಯನ್ನು ಮಾಡಿ ನಂತರ ನೈವೇದ್ಯವನ್ನು ಮಾಡಬೇಕು. ಗಣಪತಿ ಅಂತರ್ಗತ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀ ಲಕ್ಷ್ಮೀ ವಿಶ್ವಂಬರ ಪ್ರಿಯತಂ ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ನೈವೇದ್ಯವನ್ನು ಮಾಡಬೇಕು. ನಂತರ ಆರತಿ ಅಥವಾ ಮಂಗಳಾರತಿಯನ್ನು ಮಾಡಬೇಕು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನೀವು ಮನಸ್ಸಲ್ಲಿ ಏನು ಕೆಲಸ ಆಗಬೇಕು ಅಂತ ಅಂದ್ಕೊಂಡಿದ್ರೆ ಆ ಕೆಲಸನ ಹೇಳಿಕೊಂಡು ಈ ರೀತಿಯಾಗಿ ಇಪ್ಪತ್ತೊಂದು ದಿನ ನಲವತ್ತೆಂಟು ದಿನ ಸಂಕಲ್ಪವನ್ನು ಮಾಡಿಕೊಂಡು ಈ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಪ್ರತಿನಿತ್ಯವೂ ಈ ರೀತಿ ರಂಗೋಲಿ ಮಂಡಲವನ್ನು ಹಾಕ್ಕೊಂಡು ಗಂ ಗಣಪತಯೇ ನಮಃ ಅಂತ ಬರೆದು ಗಣಪತಿಗೆ ಪಂಚೋಪಚಾರ ಪೂಜೆಯನ್ನು ಮಾಡಿ ನೂರ ಎಂಟು ಬಾರಿ ಈ ಮಂತ್ರವನ್ನು ಹೇಳ್ಕೊಳ್ಬೇಕು. ನಂತರ ನೈವೇದ್ಯ ಮಂಗಳಾರತಿ ಆದಮೇಲೆ ಆನೇನ ಶಕ್ತಿ ಮಹಾಗಣಪತಿ ಜಪಂ ಅಸ್ಮತ್ ಪತ್ಯಂತರ್ಗತ ಶ್ರೀ ಶಕ್ತಿ ಮಹಾಗಣಪತಿ ಅಂತರ್ಗತ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀ ವಿಶ್ವಂಭರ ಪ್ರಿಯತಾಂ ಪ್ರೀತೋ ವರದೋ ಭವತು ಶ್ರೀ ಕೃಷ್ಣ ಅರ್ಪಣ ಮಸ್ತು ಅಂತ ಹೇಳಿ ಸಮರ್ಪಣೆಯನ್ನು ಮಾಡಬೇಕು. ಈ ರೀತಿ ಈ ಗಣಪತಿ ಪೂಜೆಯನ್ನು ಮಾಡೋದ್ರಿಂದ ಎಲ್ಲ ರೀತಿಯ ವಿಘ್ನಗಳು ನಾಶ ಆಗತ್ತೆ. ಮನೆಯಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ವಿಶೇಷವಾದಂತಹ ಚೈತನ್ಯ ಬರುತ್ತೆ. ಎಷ್ಟೋ ಕೆಲಸಗಳು ಆಗದೇ ಇರುವಂಥ ಕೆಲಸಗಳೆಲ್ಲ ಕೆಲಸಗಳು ಆಗತ್ತೆ.
ವಿಶೇಷವಾಗಿರ್ತಕ್ಕಂಥ ಎಲ್ಲ ಅನುಕೂಲಗಳು ಆಗುತ್ತೆ. ಮನೆಯಲ್ಲಿ ಎಲ್ಲರೂ ಕೂಡ ನಗ್ತಾ ನಗ್ತಾ ಇರೋ ರೀತಿಯಾಗಿ ಗಣಪತಿ ಅನುಗ್ರಹವನ್ನು ಮಾಡ್ತಾನೆ. ಯಾರಿಗೂ ಮನಸ್ತಾಪ ಇಲ್ಲದೆ ದುಷ್ಟಶಕ್ತಿಗಳು ನಾಶವಾಗಿ ಮನೆಯಲ್ಲಿ ಸಕ್ ಸದಾ ಸುಖ ಸಮೃದ್ಧಿ ನೆಲೆಸಿರುತ್ತೆ. ಪ್ರತಿನಿತ್ಯವೂ ಇದನ್ನು ಹಾಕ್ಕೊಳ್ಳೋದ್ರಿಂದ ನಿಮಗೆ ಅದರ ವ್ಯತ್ಯಾಸ ಗೊತ್ತಾಗತ್ತೆ. ವಿಶೇಷವಾಗಿ ಈಗ ಚಾತುರ್ಮಾಸ ಪ್ರಾರಂಭ ಆಗ್ತಿರೋದ್ರಿಂದ ಏಕಾದಶಿ ಪ್ರಾರಂಭ ಮಾಡಿ ಏಕಾದಶಿಯಿಂದ ಪ್ರತಿನಿತ್ಯವೂ ಚಾತುರ್ಮಾಸ್ಯದಲ್ಲಿ ಹಾಕ್ಕೊಳ್ತೀನಿ ಅಂತ ಹೇಳಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಪ್ರತಿನಿತ್ಯವೂ ನೂರ ಎಂಟು ಬಾರಿ ಈ ಮಂತ್ರವನ್ನು ಹೇಳ್ಕೊಂಡು ಈ ರಂಗೋಲಿಯಿಂದ ಗಣಪತಿಯನ್ನು ಪೂಜೆ ಮಾಡಿ, ಗಣಪತಿ ಅಂತರ್ಗತ ವಿಶ್ವಂಭರ ಮೂರ್ತಿಯನ್ನು ಪೂಜೆ ಮಾಡಿ. ಇದು ಕೂಡ ಚಾತುರ್ಮಾಸ್ಯಕ್ಕೆ ಮಾಡ್ತಕ್ಕಂಥ ಒಂದು ವ್ರತ ಆಗಿರುತ್ತೆ. ಭಗವಂತನ ಈ ವಿಶ್ವಂಭರ ರೂಪವನ್ನು ಉಪಾಸನೆ ಮಾಡಿ ಗಣಪತಿಗೂ ಕೂಡ ಅದೇ ರೂಪ ಬಂದಿದೆ. ಆ ರೀತಿಯಾಗೇ ನಾವು ತಿಳಿದು ಗಣಪತಿಯನ್ನು ಉಪಾಸನೆ ಮಾಡಬೇಕು. ಸರ್ವಥಾ ಬೇರೆ ಚಿಂತನೆ ನಾವು ಮಾಡಬಾರ್ದು. ದಶಮಿ ಮಂಗಳವಾರನೂ ಪ್ರಾರಂಭ ಮಾಡಬಹುದು ಅಥವಾ ಏಕಾದಶಿ ಪ್ರಾರಂಭ ಮಾಡಬಹುದು. ಪ್ರಾರಂಭ ಮಾಡಿ ನೀವು ಎಷ್ಟು ದಿನ ಚಾತುರ್ಮಾಸ್ಯ ಪೂರ್ತಿ ಹಾಕ್ಕೊಳ್ತೀವಿ ಅಂದರೂ ಕೂಡ ಇದನ್ನು ಒಂದು ವ್ರತದಂತೆ ಮಾಡ್ಕೊಳ್ಬಹುದು. ಎಲ್ಲರೂ ಇದನ್ನು ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.